ದೋಸ್ತ, ರಿಸ್ಕ್ ಬೇಡ, ಒಂದು ಮಾತು ಕೇಳ್ಬಿಡುವ ಅಲ್ಲ. ಟೀಚರ್, ರಾತ್ರಿ ಊಟಕ್ಕೆ ಎಂತ ಮಾಡೋದು?
ಟೊಮೆಟೊ ಕರ್ರಿ ಮತ್ತು ಪರೋಟ.
ಫಸ್ಟಿಗೆ ನಾಲ್ಕು ಈರುಳ್ಳಿ ತಗೊಂಡು, ಒಂದು ಐದು ಟೊಮೆಟೊ, ಹಾಗೆ ಒಂದು ನಾಲ್ಕು ಹಸಿಮೆಣಸು ತಗೊಂಡು ನೀಟಾಗಿ ಸ್ನಾನ ಮಾಡಿಸಿ ಒಂದೊಂದನ್ನೇ ಕಟ್ ಮಾಡಿ ಸೈಡಿಗೆ ಇಟ್ಕೊಳ್ಳಿ. ಈರುಳ್ಳಿನ ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅಲ್ಲ, ಅಡ್ಡ ಕಟ್ ಮಾಡ್ಕೊಂಡ್ರೂ ಚೆನ್ನಾಗಿರುತ್ತೆ, ಬಟ್ ಉದ್ದ ಕಟ್ ಮಾಡ್ಕೊಂಡ್ರೆ ಉದ್ದಕ್ಕಿರೋರು ಮಾಡ್ತಾ ಇರೋದಕ್ಕೆ ಅದೊಂದು ಚೆನ್ನಾಗಿರುತ್ತೆ ಅನ್ನೋ ಅಂತ ಒಂದು ಫೀಲು. ಟೊಮೆಟೊನ ಆದಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಈ ಡೈಮಂಡ್ ಶೇಪ್ ಅಂತಾರಲ್ಲ ಆ ಥರ. ಅಲ್ಲ, ಕಾಸ್ಟ್ಲಿ ಡೈಮಂಡ ಸಸ್ತಾ ಡೈಮಂಡ ಅಂತ ಕೇಳಬೇಡಿ, ಈ ಚಿಕ್ಕ ಡೈಮಂಡು ಚಿಕ್ಕದು ಅಂತ ತೀರಾ ಚಿಕ್ಕದಾಗಿ ಮಾಡ್ಕೊಳ್ಕೋಬೇಡಿ, ದೊಡ್ಡ ದೊಡ್ಡ ಪೀಸು ಇರಲಿ, ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಮೆಣಸಿನ್ಕಾಯಿ. ಆ ಮೆಣಸಿನ್ಕಾಯಿ ಬರುವಾಗ ಒಬ್ಬನೇ ಬರುತ್ತಾ? ಇಲ್ಲವೇ ಇಲ್ಲ, ಖಂಡಿತ ಅದ್ರ ಬಾಲ ಕರ್ಕೊಂಬಂದಿರುತ್ತೆ. ಆ ಬಾಲನೆಲ್ಲ ಕಟ್ ಮಾಡಿ ಬಿಸಾಕ್ಕೋಬೇಕು. ಜೊತೆಗೆ ಈ ಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಸೀಳ್ಕೊಳ್ಳಿ. ಚಿಕ್ಕ ಚಿಕ್ಕ ಮಾಡಿಬಿಟ್ರೆ ಆಮೇಲೆ ಚಿಕ್ಕ ಮಕ್ಕಳು ದೊಡ್ಡ ಮಕ್ಕಳೆಲ್ಲ ತಿನ್ನುವಾಗ ಖಾರ ಆಗಿಬಿಟ್ರೆ ತುಂಬ ತೊಂದರೆ ಆಗುತ್ತೆ. ಉದ್ದುದ್ದಕ್ಕಿದ್ರೆ ಸೈಡಿಗೆ ಇಟ್ಕೋಬೋದಲ್ಲ. ಕೊತ್ತಂಬರಿ ಸೊಪ್ಪನ್ನು ಗಾಂಜಾ ಸೊಪ್ಪು ಥರ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಅದು ಒಂದು ಸ್ವಲ್ಪ ಡೆಕೋರೇಷನಿಗೆ ಹಾಗೆ ಒಂದು ಸ್ವಲ್ಪ ಬೇಯುವಾಗ ಹಾಕಬೇಕಾಗುತ್ತೆ. ನೆಕ್ಸ್ಟು ತುಂಟಿನ ಕರೀರಿ, ಅಚ್ಚಿ ಶುಂಠಿನ ಕರೀರಿ, ಹಾಗೆ ಕೆರೀರಿ, ಅಂದರೆ ಮೇಲ್ಮೈ ಕೆರೆದಾಕಬೇಕು. ಆಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಡಿ. ಬೆಳ್ಳುಳ್ಳಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿರುತ್ತೆ, ಹಾಗಾಗಿ ಅದ್ರ ಮೇಲೆ ಒಂದು ಕೋಪ ಇರುತ್ತಲ್ಲ, ಹಾಗಾಗಿ ತುಂಡು ಮಾಡೋಕ್ಕೆ ಹೋಗಬೇಡಿ, ಜಜ್ಜಿ ಹಾಕಿ ಅದನ್ನು, ಬಿಡಬೇಡಿ, ಜಜ್ಜಿ. ಹೆಂಡತಿ ಬಂದು ಇದೇನು ಗಲೀಜು ಮಾಡ್ಕೊಂಡಿದ್ದೀರಾ ಅನ್ನೋದ್ರೊಳಗೆ ಅಲ್ಲಿರೋ ಕಸನೆಲ್ಲ ಎಸೆದು ಕ್ಲೀನ್ ಮಾಡ್ಕೊಂಬಿಡಿ, ಕೈ ತೊಳ್ಕೊಂಬಿಡಿ. ಒಂದು ಲೋಟದಲ್ಲಿ ನೀರು ತಗೊಳ್ಳಿ, ಹಾಗೆ ಈ ಹುಣಸೆಹಣ್ಣು ಇರುತ್ತಲ್ಲ ಅದನ್ನೊಂದು ಎರಡು ಪೀಸು ಹಾಕ್ಕೊಂಡು ಈಜಾಡೋಕ್ಕೆ ಬಿಡಿ, ಅದ್ರ ಪಾಟಿಗೆ ಅದು ಈಜಾಡ್ತಾ ಇರಲಿ. ನೆಕ್ಸ್ಟು ಬರೋದೇ ನಮ್ಮದು ಅಲ್ಲ, ನಮ್ಮದಲ್ಲ, ಬೆಣ್ಣೆ. ಬೆಣ್ಣೆಗೊಂದೇ ಬೋರ್ ಬರುತ್ತೆ ಅಂತ ಒಂದಿಷ್ಟು ಎಣ್ಣೆನೂ ತಂದು ಹಾಕಿ ಅವರಿಬ್ಬರು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಲಿ. ಮಾತು ವಾದ ಆಗುತ್ತೆ, ವಾದ ವಿವಾದ ಆಗುತ್ತೆ, ಇಬ್ಬರಿಗೂ ಕೋಪ ಬರುತ್ತೆ, ಫುಲ್ ಹೀಟ್ ಆಗುತ್ತೆ. ಆ ಹೀಟ್ ಆಗೋದು ಕಾಯ್ತಾ ಇರಿ. ಅದಾಗ್ತಿದ್ದಂಗೆ ಅಖಾಡಕ್ಕೆ ಎಂಟ್ರಿ ಕೊಡೋದೇ ಸಾಸಿವೆ. ಝೀರೋ ಫಿಗರಲ್ಲಿರೋ ಜೀರಿಗೆನ ಒಂದಿಷ್ಟು ನೀವು ಹಾಕೋಬೇಕಾಗತ್ತೆ. ನೋಡೋಕ್ಕೆ ಉದ್ದಕ್ಕಿಲ್ಲ, ಆದರೂ ಏನಕ್ಕೆ ಉದ್ದು ಅಂತ ಹೆಸರಿಟ್ರೋ ಗೊತ್ತಿಲ್ಲ. ಏನಾದರೂ ಆಗಲಿ ಒಂದು ಸ್ವಲ್ಪ ಉದ್ದನ್ನ ನೀವು ಉದ್ದುರ್ಸ್ಕೋಬೇಕಾಗತ್ತೆ.
ಈಗ ಅವಾಗಿಂದ ಕಾಯ್ತಾ ಇದ್ದ ಈರುಳ್ಳಿಗೆ ಒಂಚೂರು ಮುಕ್ತಿ ತೋರಿಸಿ ಆ ಬಿಸಿಯಾದ ಬೆಣ್ಣೆ ಎಣ್ಣೆಯಲ್ಲಿ ಹಾಕಿಬಿಡಿ. ಕೈ ಆಡಿಸಿ, ಕೈ ಬೇಡ ಸೌಟಾಡಿಸಿ. ಈರುಳ್ಳಿ ನಿಮ್ಮ ಮನೆ ಮಗಳು ಅಲ್ಲದೆ ಇರ್ಬೋದು, ಆದರೂ ಬಂಗಾರ ಕೊಡಿಸಿ, ಅಂದರೆ ಬಂಗಾರದ ಬಣ್ಣ ಕೊಡಿಸಿ ಅಂತ ಹೇಳಿದ್ದು. ಬಂಗಾರದ ಬಣ್ಣ ಬರೋ ತನಕ ನೀವು ಈರುಳ್ಳಿನ ಹುರ್ಕೋಬೇಕು. ನಾನಿಲ್ಲಿ ನಾಲ್ಕು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಖಾರ ಬೇಕಾದವರು ಇನ್ನೊಂದು ಹಾಕ್ಕೊಳ್ಳಿ, ಧಾರಾಕಾರ ಬೇಕಾದವರು ಇನ್ನು ಎರಡು ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿಗೆ ಫ್ರೈಗಾಗಿ ಜಾಗನೇ ಇಲ್ವಲ್ಲ ಅನ್ಕೋಬೇಡಿ. ಪೂರ್ತಿ ಎಲ್ಲ ಈರುಳ್ಳಿ ಮತ್ತು ಮೆಣಸನ್ನು ಸೈಡಿಗೆ ಇಟ್ಕೊಂಡ್ರೆ ಅಲ್ಲಿ ಮುಂದ್ಗಡೆ ಒಂದು ಸ್ವಲ್ಪ ಜಾಗ ಆಗುತ್ತೆ. ಅಲ್ಲಿ ಎಣ್ಣೆ ಮತ್ತು ಬೆಣ್ಣೆ ಸ್ಟಾಕ್ ಆಗಿರುತ್ತೆ. ನಿಮಗೆ ಕ್ಲೋಸಪ್ಪಲ್ಲಿ ತೋರಿಸ್ತೀನಿ ಅದನ್ನು. ಅದು ಹುರ್ಕೊಳ್ಳೋಕ್ಕೆ ತುಂಬ ಒಳ್ಳೆ ಜಾಗ, ಅಲ್ಲಿ ಎಣ್ಣೆನೂ ಸಿಗುತ್ತೆ ಆ್ಯಂಡ್ ನಿಮ್ಗೆ ಹುರಿಯೋಕ್ಕೆ ಜಾಗನೂ ಸಿಗುತ್ತೆ. ಹಾಗಾಗಿ ಇದೊಂದು. ಮುಂದೆ ಶುರುವಾಗೋದೇ ಅರಿಶಿಣ ಶಾಸ್ತ್ರ. ನೆಕ್ಸ್ಟು ಸ್ವಲ್ಪ ರಮ್ ಮಸ ಸಾರಿ ಗರಂ ಮಸಾಲೆನ ಸೇರಿಸ್ಕೋಬೇಕು. ಖಾರದ ಪೌಡ್ರು ಹಾಕದೇ ಇದ್ದರೆ ರುಚಿ ಬರೋದೇ ಇಲ್ಲ, ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಹಾಕಿ. ಅದ್ರ ಜೊತೆಗೆ ಮೊನ್ನೆ ಬಿರಿಯಾನಿ ಮಾಡುವಾಗ, ಗುಜ್ಜೆ ಬಿರಿಯಾನಿ ಮಾಡುವಾಗ ಒಂದು ಸ್ಪೆಷಲ್ ಪೌಡ್ರ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಎಷ್ಟು ಆದಮೇಲೆ ಇನ್ನೇನು ಕೆಲಸ ಇಲ್ಲ, ಕೈ ಆಡಿಸ್ಬೇಕು, ಕೈ ಆಡಿಸ್ಬೇಕು, ಕೈ ಆಡಿಸ್ಬೇಕು, ಕೈ ನೋವು ಬರೋ ತನಕನೂ. ಆಮೇಲೆ ಅವರೆಲ್ಲ ಒಟ್ಟಿಗೆ ಸುಖ ಸಂತೋಷದಿಂದ ಇರೋದು ನೋಡಿ ನಮಗೆ ಹೊಟ್ಟೆ ಕಿಚ್ಚಾದಾಗ ಒಂಚೂರು ಹುಳಿನ ಬೆರೆಸ್ಬೇಕಾಗುತ್ತೆ. ಅದೇ ಆವಾಗಲೇ ಸ್ವಿಮ್ಮಿಂಗ್ ಮಾಡ್ತಾ ಇತ್ತಲ್ಲ ಹುಣಸೆಹಣ್ಣು, ಅದನ್ನು ಬೆರೆಸಿ ಸೇರಿಸ್ಬಿಟ್ರೆ ಒಳ್ಳೆ ಆಗುತ್ತೆ. ಓ, ವೇದಿಕೆ ಮೇಲೆ ಉಪ್ಪವರು ಬಂದರು, ಅವ್ರಿಗೆ ಒಂಚೂರು ಜಾಗ ಕೊಡಿ. ಈಗ ವೇದಿಕೆಯ ಮೇಲೆ ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದು ಟೊಮೆಟೊ ಅವರು. ಟೊಮೆಟೊ ಬಂದಾಗ ನೀರು ತಂದ್ಕೊಂಡಿರುತ್ತೆ, ಹಾಗಾಗಿ ಫಸ್ಟ್ ಬಂದ ತಕ್ಷಣ ನೀರು ಬೇಕಾ ಅಂತ ಕೇಳಿದ್ರು ಅದು ಬೇಡ ಅನ್ನುತ್ತೆ. ಯಾವಾಗ ಬಾಣಲೆಗೆ ಬಿದ್ದು ನೀರೆಲ್ಲ ಖಾಲಿ ಆಗುತ್ತಲ್ಲ, ಬಾಯೆಲ್ಲ ಒಣಗಕ್ಕೆ ಶುರುವಾಗುತ್ತಲ್ಲ, ನೀರು ಕೇಳುತ್ತೆ ಆಮೇಲೆ. ಸೊ ಅದು ಕೇಳಿದ ಮೇಲೆ ನಾವು ಸ್ವಲ್ಪ ನೀರು ಕೊಡಬೇಕಾಗುತ್ತೆ. ಅಲ್ಲ, ಗೆಸ್ಟ್ ಅಲ್ವಾ, ಮೇನ್ ಗೆಸ್ಟು, ಹಾಗೆ ಇಲ್ಲ ಅನ್ನೋಕ್ಕಾಗಲ್ಲ. ಸೊ ನೀರು ಕೊಟ್ಟಾದಮೇಲೆ ಒಂದು ಸಲ ಕೈ ಆಡಿಸಿ ಹಾಗೆ ಮುಚ್ಚಿಟ್ಬಿಡಿ, ನಮಗೂ ಸಂಬಂಧ ಇಲ್ಲ ನಿಮಗೂ ಸಂಬಂಧ ಇಲ್ಲ ಅಂತ. ಬಾಣಲಿ ಸೈಜಿಗಾಗುವಂಥ ಪ್ಲೇಟ್ ನೋಡಿ, ಮೇಲ್ಗಡೆ ಕೊಂಬಿಡಿದ್ರೆ ಅದು ಮುಚ್ಚಲ್ಲ, ಹಾಗಾಗಿ ಬೇರೆ ಪ್ಲೇಟು ಸೂಟ್ ಆಗುವಂಥದ್ದು ಮುಚ್ಚಿಬಿಡಿ, ಬಿಟ್ಟುಬಿಡಿ. ಕರೆಕ್ಟ್ ಹತ್ತು ನಿಮಿಷ ಆದಮೇಲೆ ಬಂದು ಒಂದು ಸಲ ಓಪನ್ ಮಾಡಿ, ತುಂಬ ಚೆನ್ನಾಗಿ ಕಲರ್ ಬಂದಿರುತ್ತೆ, ಕೊತ್ತ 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 ಅಂತ ಕುದೀತಾ ಇರುತ್ತೆ. ಎಣ್ಣೆ ಮತ್ತು ಬೆಣ್ಣೆ ಸಮ್ಮಿಶ್ರಣ ಸೈಡಲ್ಲಿ ಬಿಡ್ತಾ ಇರುತ್ತೆ, ಎಲ್ಲ ಮಸಾಲೆಗಳು ಘಮ್ ಅಂತ ಇರುತ್ತೆ. ಎಷ್ಟೊತ್ತಿಗೆ ಪರೋಟ ಮಾಡ್ಕೋತೀನೋ ಅನ್ನಿಸ್ತಾ ಇರುತ್ತೆ. ಒಂದು ಸ್ವಲ್ಪ ಕೈ ಆಡಿಸಿ, ಹಾಗೆ ಆಲ್ಮೋಸ್ಟ್ ರೆಡಿ. ಕೊನೆಯಲ್ಲಿ ಟೊಮೆಟೊ ಕರಿಗೆ ಎಂಬ್ರಾಯ್ಡ್ರಿ ವರ್ಕ್ ಮಾಡಬೇಕಾಗುತ್ತೆ. ಕೊತ್ತಂಬರಿ ಸೊಪ್ಪು ಇದು ರಾತ್ರಿ ಒಂದು ಗಂಟೆಗೆ ಹೋಗಿ ತರಬೇಕು ಅಂತೇನಿಲ್ಲ, ಮಧ್ಯಾಹ್ನ ಹೋಗಿ ತಂದ್ರೂ ನಡೆಯುತ್ತೆ.
ಆ ಕಲರೇ ಹೇಳ್ತಾ ಇದೆ ಅದರ ರುಚಿ ಹೆಂಗಿದೆ ಅಂತ. ಇವಾಗ ನೆಕ್ಸ್ಟು ಸೀನ್ ಕಟ್ ಮಾಡಿದ್ರೆ ಪರೋಟ ಮಾಡೋದೇ ತಿನ್ನೋದೇ. ದೋಸೆ ಬಂಡಿ ಮೇಲೆ ಪರೋಟಾನ ಎಸೀರಿ, ಬೇಡ ನಿಧಾನಕ್ಕೆ ಹಾಕಿ, ಎಣ್ಣೆ ಹಾಕ್ಕೊಂಡಿರ್ತೀವಲ್ಲ ಸಿಡಿಯುತ್ತೆ. ಅದಾದಮೇಲೆ ಎಲ್ಲ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು, ಇಲ್ಲ ಅಂದರೆ ಹೊಟ್ಟೆ ಬೈಯುತ್ತೆ ಆಮೇಲೆ. ಪರೋಟ ಆದಮೇಲೆ ಎಲ್ಲ ದಿಕ್ಕಿಂದನೂ ಈ ಥರ ತಟ್ಟಬೇಕು, ಚೆನ್ನಾಗಿ ತಟ್ಟಬೇಕು. ಬುರುಡೆ ಪಾದ ಎರಡರ ಮೇಲೊಂದು ಸರಿಯಾಗಿ ತಟ್ಟಿ ಆಮೇಲೆ ಸರ್ವ್ ಮಾಡಬೇಕು. ಅದು ಆವಾಗ ತಿನ್ನೋಕ್ಕೆ ತುಂಬ ಸ್ಮೂತಾಗಿರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಅಡುಗೆ ಮಾಡ್ತಾಯಿರೋರು ಗಂಡಸಾಗಿದ್ದರೆ ಹೆಂಗಸ್ರ ಮುಂದೆ ಈ ಥರ ಸ್ಟಂಟೆಲ್ಲ ಮಾಡಿ ಇನ್ನು ಮುಂದೆ ನನಗೆ ಅಡುಗೆ ಬಗ್ಗೆ ಏನೂ ಹೇಳಬೇಡ ಅಂತೆಲ್ಲ ಬಿಲ್ಡಪ್ ಕೊಟ್ಕೋಬೋದು. ಬಟ್ ಬಾಯಿಂದ ಏನೂ ಮಾತಾಡಬೇಡಿ, ತುಂಬ ಡೇಂಜರ್ ಅದು. ಈಗ ಮಾಡಿದ್ದುಣ್ಣು ಮಹಾರಾಯ ಮೂಮೆಂಟು. ಹ್ಞೂ
Picture plan ಇಲ್ಲ.
ಅಷ್ಟೆಲ್ಲ ಆದಮೇಲೆ ಕೊನೆಯಲ್ಲಿ ತೆಳ್ಳಗಿರೋ ಮಜ್ಜಿಗೆನ ಒಂದು ಲೋಟ ಕುಡಿದು ಒಂದು ತೇಗು ಬಂದುಬಿಟ್ರೆ ಆನಂದ ಪರಮಾನಂದ.